ನೋಡಿ, ನಾವು ಲಾಸ್ಟ್ ಟೈಮು ಗಿಡಗಳನ್ನು ಗ್ರಾಫ್ಟ್ ಮಾಡಿದಾಗ ಮೇಲೆ ಪ್ಲಾಸ್ಟಿಕ್ ಕವರನ್ನು ರ್ಯಾಪ್ ಮಾಡಿದ್ವಿ, ಅದರಲ್ಲಿರೋ ಇಮಿಡಿಟಿ ಹಾರೋಗದೇ ಇರಲಿ ಅಂತ. ಸೊ ಆ ರೀತಿ ಮಾಡಿರೋದ್ರಿಂದ ಇದು ನೋಡಿ ಮೋರ್ ದೆನ್ ನೈಂಟಿ ಪರ್ಸೆಂಟು ಬೇಸಿಗೆ ಕಾಲದಲ್ಲಿ ಕೂಡ ಗ್ರಾಫ್ಟ್ ಮಾಡಿರೋದು ಕೂಡ ಸಕ್ಸಸ್ ಆಗಿದೆ ಇದೆಲ್ಲ. ಸೊ ನೋಡಿ, ಇಲ್ಲಿ ಇಲ್ಲಿರ್ತಕ್ಕಂಥ ಇಮಿಡಿಟಿ ಹಾರು ಹೋಗದೆ ಇರೋದ್ರಿಂದ ಇದೆಲ್ಲ ತುಂಬ ಚೆನ್ನಾಗಿ ಸಕ್ಸಸ್ ಆಗಿದೆ. ಸೊ ಈಗ ನಾವು ಇದನ್ನು ರಿಮೂವ್ ಮಾಡಿದ್ರೆ ಸಾಕೀಗ ನೋಡಿ, ಈ ರೀತಿ ಮೇಲೆ ಏನು ನಾವು ಹಾಕಿದ್ವಿ ಇದೆಲ್ಲ ಈ ರೀತಿ ಬಿಚ್ಚಿಬಿಡೋದು. ಎಲ್ಲಿ ಕಣ್ಣಿದೆ ಅಲ್ಲಿ ಬಿಚ್ಚಿದ್ರೆ
ಸೊ ಮೊಳಕೆಗೆ ಏನು ಹಾಕಿದ್ರೆ ಬಿಚ್ಚಬೇಕಲ್ವ?
ಮಾ ಮೊಳಕೆ ಏನೂ ಆಗದೆ ಇದ್ದಂಗೆ ಬಿಚ್ಚಬೇಕು ಅದನ್ನು. ಕೆಳಗಡೆಯಿಂದ ಮೇಲಕ್ಕೆ ಸುತ್ತಬಿಟ್ರೆ ಏನೂ ಆಗೋದಿಲ್ಲ. ಈಗ ನೋಡಿ, ಅದು ಓಪನ್ ಆಯಿತು. ಸೊ
ಸೊ ಆ ಮೊಳಕೆ ಇದನ್ನ ತೂತು ಮಾಡ್ಕೊಂಬಂದಿದ್ಯಾ?
ಹಾಂ ಬಂದಿದೆ. ಮೊ ಕೆಲವು ಸಮಯದಲ್ಲಿ ಮೊಳಕೆನೇ ತೂತು ಮಾಡ್ಕೊ ಬಂದ್ಬಿಡುತ್ತೆ ಇದನ್ನು, ಮೇಗಲ ಕವರನ್ನು ನಾವೇನು ಪ್ಲಾಸ್ಟಿಕ್ ಹಾಕಿರ್ತೀವಿ ಅದನ್ನು ಇದು ತೂತು ಮಾಡ್ಕೊಂಡೇ ಬಂದಿರೋದು.
ಹಾಂ,
ಈಗ ನೋಡಿ,
ಈ ಥರ ಮೊಳಕೆ ಹೊಡೆದ ತಕ್ಷಣ ಬಿಚ್ಚಿಲ್ಲ ಅಂದರೆ ಏನಾಗುತ್ತೆ?
ಬಿಚ್ಚಿಲ್ಲ ಆ ಥರ ತೂತು ಮಾಡ್ಕೊಂಡು ಬರುತ್ತೆ.
ಹಾಂ,
ಕೆಲವು ಸಂದ ಆ ಫೈಟ್ ಮಾಡುವಾಗ ಕೆಲವು ಸಂದರ್ಭದಲ್ಲಿ ಸತ್ತೋಗ್ಬಿಡ್ಬೋದು, ಆ ಮೊಳಕೆ ಕುಣಿಕೆಗೆ ಮುರಿದೋಗ್ಬಿಡ್ಬೋದು.
ಓಹ್
ಆ ಕಾರಣಕ್ಕಾಗಿ ಇಲ್ಲಿ ನೋಡಿ, ಇದು ಬಿಚ್ಚಿರೋದ್ರಿಂದ ಇದು ಹೆಂಗಿದೆ, ಇದು ನೆನ್ನೆನೇ ಬಿಚ್ಚಿದೆ, ಒಂದು ದಿನಕ್ಕೆ ಈ ರೀತಿ ಮೊಳಕೆ ಎದ್ದು ಕಾಣುತ್ತೆ.
ಓ ಸರಿ.
ಸೊ ಬಿಚ್ಚಿಬಿಟ್ಟ ತಕ್ಷಣ ಫಾಸ್ಟು ಅದು ಏನಿದೆ ಕಂಪ್ರೆಸ್ ಆಗ್ಬಿಟ್ಟಿರುತ್ತೆ, ಅಲ್ಲೇ ಬೆಳೆಯೋದಕ್ಕೆ ಏನೂ ಇದಿರೋದಿಲ್ಲ, ಅವಕಾಶಗಳಿರೋದಿಲ್ಲ. ಸೊ ಆ ಟೈಮಲ್ಲಿ ನಾವು ಇದನ್ನು ಸ್ಪೇಸ್ ಕ್ರಿಯೇಟ್ ಮಾಡ್ತು ಅಂತಂದರೆ ಇಮಿಡಿಯೇಟಾಗಿ ಗ್ರೋತು ಶುರು ಆಗ್ಬಿಡುತ್ತೆ. ಸೊ ನಾವು ಕಡಿಮೆ ಸಯನ್ಗಳಿದ್ದು ನಾವು ಇದನ್ನು ಸಕ್ಸಸ್ ಮಾಡಬೇಕು ಅಂತಂದರೆ ಈ ರೀತಿ ನಾವು ಮೇಲೆ ಪ್ಲಾಸ್ಟಿಕ್ ಕವರನ್ನು ರ್ಯಾಪ್ ಮಾಡಿ ಮಾಡೋದ್ರಿಂದ ನಾವು ಒಳ್ಳೆಯ ರಿಸಲ್ಟನ್ನು ಪಡ್ಕೋಬೋದು.
ಈ ಮೊಳಕೆ ಬೇಗ ಬರೋಕ್ಕೆ ಕಾರಣ ಈ ಮಳೆಯಿಂದ ಏನಾದ್ರೂ?
ಇಲ್ಲ, ಮಳೆನೂ ಕಾರಣ ಇರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ.
ಒಂದು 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 ಮೂರ್ನಾಲ್ಕು ದಿನದ ಸೈಕ್ಲೋನಿಂದ ಮಳೆ ಇತ್ತಲ್ಲ, ಹ್ಯುಮಿಡಿಟಿ ಜಾಸ್ತಿ ಆದಾಗ ಬೇರೆ ಬೇಗ ಬರುತ್ತಾ?
ಇಲ್ಲ ಇಲ್ಲ ಇಮ್ಮೆ ಆ ಮಳೆ ಬರೋಕ್ಕೂ ಮೊದಲಾಗೆ ಕಣ್ಣು ಓಪನ್ ಆಗಿತ್ತಿದು.
ಓಕೆ
ಮಳೆ ಬರೋಕ್ಕೂ ಮೊದಲೇ ಕಣ್ಣು ಓಪನ್ ಇತ್ತು. ಸೊ ನಾವು ಅದನ್ನು ನಾನು ಪ್ರತಿ three days four days once observe ಮಾಡ್ತಾ ಇರ್ತೀವಿ, ಏನೋ ನಾವು ಮಾಡಿರೋದು ಕೆಲಸ ಸರಿ ಇದೆಯಾ ಸರಿ ಇಲ್ವಾ ಅಂತ ಅಬ್ಸರ್ವ್ ಮಾಡ್ತಾಯಿದ್ವಿ. ಸೊ ಅದರ ಮೇಲೆ ರಿಸಲ್ಟ್ ಬಂದಿದೆ. ಈಗ ನೋಡಿ, ಈಗ ಇದು ಇನ್ನೂ ಕಣ್ಣು ಓಪನ್ ಆಗಿಲ್ಲ, ಇದು ನಾ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಕಣ್ಣು ಓಪನ್ ಆಗುತ್ತೆ ಇದು.
ಓಕೆ
ಸೊ ಇಲ್ಲಿ ಏನಾಗಿದೆ, ನಮಗೆ ಬೇಕಾಗಿರೋದು ಇಲ್ಲಿ ಈಲ್ ಆಗ್ತಾ ಇದೆಯಾ ಅನ್ನೋದು ಇಂಪಾರ್ಟೆಂಟು. ಈಗ ಕಟ್ಟಿದ್ದೀವಲ್ಲ, ಇಲ್ಲಿ ಈಲ್ ಆಗ್ತಾ ಇದೆ ಅಂತಂದರೆ ಇದು ಗ್ಯಾರಂಟಿ ಸಕ್ಸಸ್ ಆಗುತ್ತೆ.
ಹಾಂ ಹಾಂ.
ಇದರಲ್ಲಿ ಇಲ್ಲಿ ಕಾಣುತ್ತೆ, ಇಲ್ಲಿ ಬ್ಲ್ಯಾಕ್ ಕಲರು ಆ ಪಟ್ಟಿ ಥರ ವೆಲ್ಡ್ ಆಗ್ತಾ ಇರೋದು ಕಾಣುತ್ತೆ.
ಹೆಂಗೆ ಚೆಕ್ ಮಾಡೋದು ಹೀಲ್ ಆಗ್ತವೆ ಇಲ್ವಾ ಅಂತ?
ಆ ಒಳಗಡೆ ಸೂಕ್ಷ್ಮವಾಗಿ ನೋಡಿದಾಗ ಅದು ಕಾಣುತ್ತೆ, ಆ ಹೀಲ್ ಆಗ್ತಾ ಇರ್ತಕ್ಕಂಥದ್ದು. Then ಅದು ಸಕ್ಸಸ್ ಆಗುತ್ತೆ. ಸೊ ಈ ರೀತಿ ಮೊಳಕೆಗಳು ಶುರುವಾದ ನಂತರ ನಾವೇನು ಮಾಡಬೇಕು, ಇರ್ತಕ್ಕಂಥ ಸ್ಟಮ್ಗಳನ್ನ ಏನಿದಾವೆ ಇಲ್ಲಿ ಮೇಲೆ ನಾವು ಛತ್ರಿ ಥರ ಬಿಟ್ಕೊಂಡಿದ್ವಲ್ಲ, ಇದನ್ನ ನೆರಳಿಗೋಸ್ಕರ ಬಿಟ್ಕೊಂಡಿದ್ವಲ್ಲ, ಇದ್ರ ಇದ್ರದ್ದು ಎನರ್ಜಿ ಎಲ್ಲ ಇಲ್ಲಿ ಹೋಗ್ತಾ ಇದೆ.
ನೆರಳಿಗೋಸ್ಕರ.
ನಾವೇನು ಮಾಡಬೇಕು, ಇದು ಫಾಸ್ಟಾಗಿ ಬೆಳಿಬೇಕು ಅಂದರೆ ಇದನ್ನು ರಿಮೂವ್ ಮಾಡಬೇಕೀಗ. ಇಲ್ಲಿ ಬರ್ತಾ ಇರ್ತಕ್ಕಂಥ ಎನರ್ಜಿ ಎಲ್ಲ ಇದಕ್ಕೆ ಡೈವರ್ಟ್ ಆಗಬೇಕು ಅಂದರೆ ಇದನ್ನು ರಿಮೂವ್ ಮಾಡಬೇಕು. ಈಗ ನೋಡಿ, ಸೊ ನಾವು ಇದನ್ನು ಒಂದು ಎರಡು ಇಂಚ್ ಬಿಟ್ಟು ಇಲ್ಲೇ ಕಟ್ ಮಾಡ್ತೀವಿ. ಈ ರೀತಿ ಮಾಡಬೇಕು. ಸೊ ಈಗ ಇದಕ್ಕೆ ಪೂರ್ತಿ ಎನರ್ಜಿ ಎಲ್ಲ ಈಗೇನು ನಾವು ಕಸಿ ಕಟ್ಟಿದ್ದೀವಿ ಅದಕ್ಕೆ ಹೋಗುತ್ತೆ. ಈಗ ನೋಡಿ, ಇದು ನಾಲ್ಕು ಬ್ರ್ಯಾಂಚ್ ಏನಿದೆ ಇದು ಓಪನ್ ಆಯಿತು. ಸೊ ಇಲ್ಲಿ ಇದು ಬೇರೆ ವೆರೈಟಿ.
ಈಗ ಅದ್ರ ಮೇಲೆ ಬಿಸಿಲು ಬಿದ್ದರೆ ಏನೂ ಆಗಲ್ವ? ಎಲ್ಲ ಮೊಳಕೆ, ಈ ಮೊಳಕೆ ಮೇಲೆ ಬಿಸಿಲು ಬಿದ್ದರೆ ಪ್ರಾಬ್ಲಮ್ ಇಲ್ಲ,
ಹಾಂ, ಈಗೇನೂ ಆಗಲ್ಲ, ಈಗ ಅದು ಏನೇನು ತೊಂದರೆ ಇಲ್ಲ, ಈಗ ಇನ್ನೂ ಚೆನ್ನಾಗಾಗುತ್ತೆ. ಈಗ ಇದೇನಾಗುತ್ತೆ, ಇಡೀ ಎಂಟೈರ್ ಈ ಸ್ಟಮ್ಮಲ್ಲಿ ಬರ್ತಾ ಇದ್ದ ಎಲ್ಲ ಎನರ್ಜಿನೂ ಇದಕ್ಕೆ ಸಿಗುತ್ತೆ. ಸೊ ಈಗ ಗ್ರೋತು ತುಂಬ ಫಾಸ್ಟಾಗಿ ಆಗುತ್ತೆ. ಇದು ಒಂದೂವರೆ ತಿಂಗಳ ನಂತರ ಇಲ್ಲಿ ಕಸಿ ಕಟ್ಟಿದ್ದೀವಲ್ಲ, ಈ ಪಾರ್ಟ್ನ ಬಿಚ್ಚಾಕ್ತೀವಿ. ಬಿಚ್ಚಾಕಿ ಇದಕ್ಕೆ ಒಂದೊಂದು ಸಣ್ಣದು ಕಡ್ಡಿಗಳನ್ನ ಏನು ಮಾಡ್ತೀವಿ, ಕಟ್ತೀವಿ. ಯಾಕೆಂದರೆ ಗಾಳಿಗೆ ಮುರಿದೋಗ್ಬಾರ್ದು ಅನ್ನೋ ಕಾರಣಕ್ಕೆ ಒಂದು ಜಸ್ಟ್ ಒಂದು ಎರಡು ತಿಂಗಳು ಮೂರು ತಿಂಗಳು ಅದನ್ನು ಕಟ್ಟಿ ಆನಂತರ ಅದನ್ನು ಕೂಡ ತೆಗಿತೀವಿ.
ಅದು ಸಪೋರ್ಟ್ಗೋಸ್ಕರ ಅಷ್ಟೆ.
ಸಪೋರ್ಟ್ಗೋಸ್ಕರ ಮಾಡೋದು, ಯಾಕೆ ಗಾಳಿ ಪಾಳಿ ಬೀಸಿದಾಗ ಮುರಿದೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ನಾವು ಮಾಡ್ತೀವಿ.
ಈ ಮಿಕ್ಕಿದ ಎಲೆಗಳೆಲ್ಲ ಏನು ಮಾಡ್ತೀರಾ ಈಗ?
ಈ ಮಿಕ್ಕಿದ್ದೆಲ್ಲ ರಿಮೂವ್ ಮಾಡ್ತೀವಿ. ಇಲ್ಲಿ ಏನಾಗಿದೆ, ಮೂರು ವೆರೈಟಿ ಇದೆ ನೋಡಿ. ಇದೊಂದು ಬ್ರ್ಯಾಂಚೇ ಒಂದು ವೆರೈಟಿ, ಇದೇ ಒಂದು ವೆರೈಟಿ, ಇದೇ ಒಂದು ವೆರೈಟಿ ಇದೆ. ಸೊ ಈಗ ಸಕ್ಸಸ್ ಆಗ್ತಾ ಇರ್ತಕ್ಕಂಥದ್ದು ಈ ವೆರೈಟಿ. ಸೊ ಇದು ಮೊಳಕೆ ಆಲ್ರೆಡಿ ಈಗ ನಾವು ಇಲ್ಲಿ ಐದಿತ್ತು, ಐದಲ್ಲಿ ಮೂರು ಈಗ ಮೊಳಕೆ ಬಂದಿದೆ. ಸೊ ಹಾಗಾಗಿ ಇದನ್ನು ರಿಮೂವ್ ಮಾಡಿದ್ದೀವಿ.
ಈ ಮೂರು ಮೊಳಕೆನೂ ಬಿಡ್ತೀರಾ ಇಲ್ಲ ಅಂದ್ರೆ ಬಿಡ್ತೀರಾ?
ಹಾಂ, ಮೂರನ್ನು ಬಿಡ್ತೀವಿ, ಮೂರು ನಾ ಐದು ಇದೆಯಲ್ಲ, ಐದನ್ನು ಬಿಡ್ತೀವಿ ಬಂದರೆ. ಸೊ ಯಾವ್ದು ಚೆನ್ನಾಗಿ ಬರುತ್ತೆ ಅದು ಬರಲಿ ಅಂತ ಇದರಲ್ಲಿ.
ಓಕೆ.
ಆಮೇಲೆ ಇದು ಬಂದ ಮೇಲೆ ಇದನ್ನು ಬಿಡ್ತೀವಿ, ಇದನ್ನು ತೆಗಿತೀವಿ. ಇಲ್ಲಿ ಏನು ಕಡ್ಡಿ ಕಟ್ಟಿದ್ದೀವಿ ಇದನ್ನು ರಿಮೂವ್ ಮಾಡ್ತೀವಿ ನಾವು ಆನಂತರ.
ಸಪೋರ್ಟ್ ಯಾವಾಗ ಕೊಡ್ತೀರಾ?
ಸಪೋರ್ಟು ಇದಕ್ಕೆ ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿನದ ನಂತರ ಇದೆಲ್ಲ ಒಂದು ನಾಲ್ಕು ಇಂಚು ಮೂರು ಇಂಚು ಮೇಲಕ್ಕೆ ಬರುತ್ತಲ್ಲ, ಆ ನಂತರ ಕ ಅದನ್ನು ಅದಕ್ಕೆ ಒಂದು ಸಣ್ಣ ಕಡ್ಡಿನ ಸಪೋರ್ಟಿಗೆ ಕೊಡ್ತೀವಿ.
ಸೊ ಹಣ್ಣು ಬಿಡೋಕ್ಕಿನ್ನೂ ಒಂದು ವರ್ಷ ಮೇಲೆ ಬೇಕು.
ಒಂದು ವರ್ಷ ಎರಡು ವರ್ಷ ಬೇಕು. ಕೆಲವೊಂದು ಸರಿ ಒಂದು ವರ್ಷಕ್ಕೆ ಬರುತ್ತೆ, ಕೆಲವೊಂದು ಸತಿ ಎರಡು ವರ್ಷ ತಗೊಳುತ್ತೆ ಇದರಲ್ಲಿ. ಅದು ಡಿಪೆಂಡ್ ಆನ್ ಹೆಂಗೆ ಸಿಚುವೇಶನ್ ಇರುತ್ತೆ ಅದ್ರ ಮೇಲೆ ಅದು ಡಿಕ್ ಡಿಕ್ಲೇರ್ ಆಗುತ್ತೆ.
ಸೊ ಇಷ್ಟ ಎಫರ್ಟ್ ಹಾಕಿ ರಿಸಲ್ಟ್ ಗೊತ್ತಾಗಕ್ಕೆ ಎರಡು ವರ್ಷ ಕಾಯಬೇಕಾಗತ್ತೆ.
ಹಾಂ ಹೌದು. ಈಗ ಇಷ್ಟು ಈಗ ನಾವು ಅವತ್ತು ಕಟ್ಟಿ ಇವತ್ತು ಇದು ಬರೋದಕ್ಕೆ ಹೆಚ್ಚು ಕಡಿಮೆ ಇಪ್ಪತ್ತೈದು ದಿವಸ ಆಯಿತು ನಾವು ಫಸ್ಟ್ ವೀಡಿಯೋ ಮಾಡಿ. ಸೊ ಅದಾದಮೇಲೆ ಇದು ಮಾಡ್ತಾಯಿದ್ದೀವಿ. ಸೊ ಇದಾದಮೇಲೆ ಹಣ್ಣು ಬರೋದು ಮಾಡಬೇಕು. ಸೊ ಒಂದು ವೀಡಿಯೋ ಕಂಪ್ಲೀಟ್ ಆಗ್ಬೇಕಾದ್ರೆ ಎಷ್ಟು ಕಾಯ್ಬೇಕಂತ.
ಅಲ್ಲ, ರೈತರು ಇಷ್ಟೊಂದು ರಿಸ್ಕ್ ತೊಗೊಂಡು ಮಾಡಿದ್ರೆ ಸಕ್ಸಸ್ ಆಗುತ್ತಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್. ಈಗ ನಾವು ಈ ಸಯನ್ ತಗೊಂಡಿರೋದೇ ಒಳ್ಳೆ ಮರದಿಂದ ಸಯನ್ ತಗೊಂಡಿರೋದು, ಹಣ್ಣು ಬಿಟ್ಟಿರೋ ಮರದಿಂದ ಸಯನ್ ತಗೊಂಡಿರೋದ್ರಿಂದ ಇದರಲ್ಲೇ ನೋ ಡೌಟು ಏನೋ ಹಣ್ಣು ಬಂದೇ ಬರುತ್ತೆ, ಅದರಲ್ಲೇನೋ ತೊಂದರೆ ಇಲ್ಲ, ಏನು ತೊಂದರೆ ಬರುತ್ತೆ.
ಈಗ ಇದಕ್ಕೇನಾದರೂ ಬೇರೆ ಸ್ಪೆಷಲ್ ಕೇರ್ ಏನು ತೊಗೊಳಂಗಿಲ್ವಾ ಮೊಳಕೆಗೆ?
ಏನು ಏನು ಕೇರ್ ಮಾ ಏನು ಏನು ಕೇರ್ ನಾವು ಅವಶ್ಯಕತೆ ಇಲ್ಲ. ಇದೇನು ಬುಡ ಏನೂ ಇಲ್ಲ.
ಗೊಬ್ಬರ ಏನಾದರೂ ಸ್ಪೆಷಲ್ ಹಾಕ್ಬೇಕಾ?
ಈಗ ಬುಡ ಇಷ್ಟು ದಪ್ಪ ಇರೋದ್ರಿಂದ ಇದು ತುಂಬ ಫಾಸ್ಟಾಗಿ ಬೆಳೆಯುತ್ತೆ. ಬೇಕಾದ್ರೆ ಇನ್ನೊಂದು ವರ್ಷಕ್ಕೆ ಈ ಮರ ಎಷ್ಟದೆ ಅಷ್ಟೇ ಗ್ರೋತ್ ಆಗುತ್ತೆ. ಇದೆಲ್ಲ ಏನು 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 ಕೊಡೋಗಿಲ್ಲ.
ಗೊಬ್ಬರನೂ ಏನೂ ಎಕ್ಸ್ಟ್ರಾ ಕೊಡೋಂಗಿಲ್ಲ?
ಯಾಕಂತಾರೆ ಈಗ ಇಷ್ಟು ದೊಡ್ಡ ಮರ ಮೇಂಟೈನ್ ಆಯ್ತಿತ್ತಲ್ಲ ಎನರ್ಜಿ, ಅದಿಷ್ಟು ಈ ಮೂರು ನಾಲ್ಕು ಬ್ರ್ಯಾಂಚ್ಗೆ ಹೋಗುತ್ತೆ. ಈಗ ನಾವು ಎಷ್ಟೆಷ್ಟು ದಪ್ಪ ಬ್ರ್ಯಾಂಚ್ ತೆಗೆದಾಕಿದ್ದೀವಲ್ಲ, ಸೊ ಈ ಇದೆಲ್ಲ ತಗೋತಿದ್ದಂಥ ಎನರ್ಜಿ ಈ ಸಣ್ಣ ಬ್ರ್ಯಾಂಚ್ಗೆ ಹೋಗುತ್ತೆ.
ಹೌದು.
ಹಾಗಾಗಿ ಇದು ಇಮಿಡಿಯೇಟಾಗಿ ಬೆಳೆಯುತ್ತೆ, ಬೇಗ ಬೆಳೆಯುತ್ತೆ.
ಸೊ ಹಣ್ಣು ಎಷ್ಟು ಕೊಡುತ್ತೆ ಇವಾಗ ಎರಡು ವರ್ಷ ಆದ್ಮೇಲೆ? ಮಾಮೂಲಿಯಾಗಿ ಚಿಕ್ಕ ಚಿಕ್ಕದಾಗಿದ್ರೆ?
ಎರಡು ವರ್ಷ ಮಾಮೂಲಿ ಚಿಕ್ಕದ ಹಣ್ಣು ಹೆಂಗೆ ಬರುತ್ತೆ ಒಂದು ಮರದಲ್ಲಿ, ಎರಡು ವರ್ಷದ ಮರದಲ್ಲಿ ಹೆಂಗೆ ಬರುತ್ತೆ ಹಾಗೆ ಬರುತ್ತೆ. Then growth ಆಗ್ತಾ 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 ನಮಗೆ ಇದಾಗುತ್ತೆ. ಸೊ ಇದೇನು ಅಂದರೆ ಒಂದು ಸಯನ್ ಬ್ಯಾಂಕ್ ಇದು. ಈಗ ನೋಡಿ, ಇದರಲ್ಲೇ ಮೂರು ವೆರೈಟಿ ನೇರಳೆ ಇದೆ. ಒಂದು ಪನ್ನೇರಳೆ ಇದೆ, ಒಂದು ಥೈಲ್ಯಾಂಡ್ ನೇರಳೆ ಇದೆ, ಇನ್ನೊಂದು ಬೇರೆ ವೆರೈಟಿ ನೇರಳೆ ಇದೆ. ಸೊ ನಮಗೆ ಯಾವುದು ಕಸ್ಟಮರ್ಗೆ ಇಷ್ಟ ಆಗುತ್ತೆ ಆ ವೆರೈಟಿಗಳನ್ನ ನಾವು ಇಲ್ಲಿ ಸಯನ್ ತಗೊಂಡು ಗ್ರಾಫ್ಟ್ ಮಾಡೋಕ್ಕೋಸ್ಕರ ಒಂದೇ ಮರದಲ್ಲಿ ನಾವು ಈ ಥರ ಮಾಡ್ಕೋತಾ ಇದ್ದೀವಿ.
ಓಕೆ, ಸರಿ.